ನಮಸ್ಕಾರ ವೀಕ್ಷಕರೇ, ಕರೆಂಟ್ ಇಲ್ಲದೆ ಇರೋ ಪರಿಸ್ಥಿತಿ ಬರುತ್ತೆ, ಅದನ್ನ ನಾವು ಫೇಸ್ ಮಾಡಬೇಕಾಗತ್ತೆ ಅಂತ ಎಲ್ಲಾ ವಿಡಿಯೋಗಳಲ್ಲಿ ನಾವು ಮಾತಾಡ್ತಾ ಇದ್ವಿ. ಅದಕ್ಕೊಂದು ಎಕ್ಸಾಂಪಲ್, ಯಾಕೆ ಈ ತರ ಪರಿಸ್ಥಿತಿ ಬರಬಹುದು ಅನ್ನೋದಕ್ಕೊಂದು ಎಕ್ಸಾಂಪಲ್ ಈ ವಿಡಿಯೋ ನೋಡಿದಾಗ ಬರ್ಬೋದೇನೋ ಇದನ್ನೆಲ್ಲ ನೋಡಿದ್ರೆ ಅಂತ ಅನ್ಸುತ್ತೆ. ಒಂದ್ಸಲ ನೀವು ಈ ವಿಡಿಯೋ ನೋಡಿ.
ಏ, ಈ ಕಡೆ ಬರ್ರಿ, ಬರ್ರಿ, ಏ. ಏ, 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 ಮಳೆ, ಮಳೆ. ಏ, ಈ ಕಡೆ, ಈ ಕಡೆ ಬರ್ರಿ, ಏ, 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 ಕೆಬಿ. ಏ, ಮುಸ್ತೆ, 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 ಏ, ಏ, ಕೆಬಿ, ಕೆಬಿ ಬರತ್ಲೆ, ಕೆಬಿ. ಯಪ್ಪು. ಏ, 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 ದನ, ದನ, ದನ. ಏ, ಒಳಗೆ ಯಾರು ರೇಟಿ, ಒಳಗೆ ಯಾರು? ಏ, ರೆಡ್ಡಿ, ವೈರ್, ವೈರ್ ಯಾರ ಮೇಲೆ? ಕೆಬಿ ನಂಬರ್ ಇಲ್ಲ, ರೆಡ್ಡಿ ನಂಬರ್.
ಫೋನ್ ಹತ್ತಲ್ಲ.
ಸತ್ತ ಎಲ್ಲ ಸತ್ತ ಎಲ್ಲ. ಏ, ವೈರ್ ಕಟ್ಟ ಮಾರ ಹುಡುಗ ಹಿಡ್ಕದ.
ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋದಲ್ಲೂ ಅದೇ ಆಗ್ತಾ ಇರೋದು. ಮನೆಗಳಲ್ಲಿ ಇದ್ದಂತ ಎಲ್ಲ ಎಲೆಕ್ಟ್ರಿಕಲ್ ವಸ್ತುಗಳು ಹತ್ಕೊಂಡು ಉರಿದೋಗಿದೆ. ಇದ್ದಕ್ಕಿದ್ದಂಗೆ ಶಾರ್ಟ್ ಸರ್ಕ್ಯೂಟ್ ಆಯ್ತು. ಯಾಕಾಯ್ತು ಅನ್ನೋದಾದ್ರೆ ಗಾಳಿ ಜೋರಾಗಿ ಬೀಸ್ತಾ ಇತ್ತು, ಮಳೆ ಬರೋ ವಾತಾವರಣ ಆಯ್ತು, ವೈರು ತಂತಿಗೆ ಒಂದಕ್ಕೊಂದು ತಂತಿಗಳು ಟಚ್ ಆದ್ವು, ಶಾರ್ಟ್ ಸರ್ಕ್ಯೂಟ್ ಆಗೋದಕ್ಕೆ ಶುರು ಆಯ್ತು. ಊರೇ ಈಗ ಕತ್ತಲೆನಲ್ಲಿ ಮುಳುಗಿದೆ. ನೋಡಿದ್ರಲ್ಲ ಕತ್ತಲು ಪರಿಸ್ಥಿತಿ ಯಾವ ತರ ಬರ್ಬೋದು. ಇದಕ್ಕೋಸ್ಕರನೇ ಎಲೆಕ್ಟ್ರಿಕಲ್ ಗ್ರಿಡ್ ಅನ್ನೋದನ್ನ ಆಫ್ ಮಾಡ್ತೀವೇನೋ ಅಂತ ಮಾತಾಡ್ತಾ ಇರ್ಬೋದು ಎಲ್ಲಾ ದೇಶಗಳು. ಅಂದ್ರೆ ದೊಡ್ಡ ದೊಡ್ಡ ಟ್ರಾನ್ಸ್ಫಾರ್ಮರ್ಗಳಲ್ಲೇ ಕರೆಂಟ್ ಪಾಸ್ ಆಗದೆ ಇರೋವಾಗ ಆಫ್ ಮಾಡಿದ್ರೆ ಈ ತರ ಮನೆಗಳಲ್ಲಿ ಒಂದೊಂದ್ಸಲ ಇಲ್ಲಿ ಬರೀ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಹತ್ಕೊಂಡು ಉರಿತಾ ಇದೆ. ಕೆಲವೊಂದು ಸಲ ಇದು ಜಾಸ್ತಿ ಆದ್ರೆ ಮನೆ ಮನೆನೇ ಹತ್ಕೊಂಡು ಉರಿಯೋ ಚಾನ್ಸಸ್ ಇರುತ್ತೆ. ಅದು ಹತ್ಕೊಂಡು ಉರಿತಾ ಇರೋದು ನಿಮ್ಗೆ ಕಾಣಿಸ್ತಾ ಇರಬಹುದು. ಅಂಥದ್ದನ್ನ ತಡಿಬೇಕು ಅಂದ್ರೆ, ಜೀವ ಉಳಿಸ್ಬೇಕು ಅಂದ್ರೆ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಆಫ್ ಮಾಡಬೇಕಾದಂಥ ಪರಿಸ್ಥಿತಿ ಬರಬಹುದು ಮುಂದಿನ ದಿನಗಳಲ್ಲಿ. ಅದಕ್ಕೆ ಬೇರೆ ಬೇರೆ ದೇಶಗಳಲ್ಲಿ ಈಗ ಆಲ್ರೆಡಿ ಪ್ಲಾನ್ ಮಾಡಿದ್ದಾರೆ. ಒಂದು, ಈ ತರ ನೇಚರ್ ಇಂಪ್ಯಾಕ್ಟ್ ಆದಾಗ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಮೇನ್ ಗ್ರಿಡ್ನ ಆಫ್ ಮಾಡ್ತಾರೆ. ಸೆಕೆಂಡ್, ಸೂರ್ಯನಿಂದ ಸುನಾಮಿ ಅನ್ನೋದು ಬರುತ್ತೆ, ಹೈ ವೇವ್ ಅನ್ನೋದು ರಿಲೀಸ್ ಆಗುತ್ತೆ ಅಂತ ಮಾತಾಡ್ತಾ ಇದಾರಲ್ಲ, ಅಂಥದ್ದಾದಾಗ್ಲೂ ಕೂಡ ಈ ಎಲೆಕ್ಟ್ರಿಕಲ್ ಗ್ರಿಡ್ಗಳನ್ನ ಆಫ್ ಮಾಡಬೇಕು ಅಂತಾನೆ ಪ್ಲಾನ್ ಮಾಡಿರೋದು. ಇಲ್ಲ ಅಂದ್ರೆ ಇಲ್ಲಿ ನೋಡ್ತಾ ಇದೀವಲ್ಲ, ಕ್ಷಣದಲ್ಲಿ ಒಂದು ನಿಮಿಷದೊಳಗೆ ಏನೇನಾಗೋಯ್ತು, ಇಡೀ ಊರ್ ಊರೇ ಬೂದಿ ಆಗುವಂತ ಸಂದರ್ಭ ಅಲ್ಲಿ ಕಾಣಿಸ್ಬಿಡ್ತು ಜನಕ್ಕೆ. ಏನಾಗುತ್ತೋ ಏನೋ ಅನ್ನೋ ಗೊತ್ತಾಗೋದ್ರೊಳಗೆ ಮನೆಯಲ್ಲಿರುವಂತ ಎಲ್ಲಾ ವಸ್ತುಗಳು ಬೆಂಕಿ ಹತ್ಕೊಂಡು ಉರಿದೋದ್ವು. ಇದನ್ನೇ ಹೇಳ್ತಾ ಇರೋದು, ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಒಂದು ಸಣ್ಣ ಪ್ರಕೃತಿ ವಿಕೋಪ ಅನ್ನೋದು ಊರ್ಗೂರ್ನೇ ಕತ್ಲಲ್ಲಿ ಮುಳುಗಿಸುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ಈ ತರದ್ದು ಎಷ್ಟೆಷ್ಟು ನಡಿಬೋದು ಅಂತಾನೆ ಒಂದು ಮುನ್ನೆಚ್ಚರಿಕೆ ತಗೊಳ್ಳೋ ಪ್ರಯತ್ನ ಎಲ್ಲಾ ದೇಶಗಳು ಮಾಡ್ತಾ ಇದೆ. ಆದ್ರೂನು ಪ್ರಕೃತಿ ಮುಂದೆ ಯಾರು ದೊಡ್ಡವರಲ್ಲ ಅನ್ನೋದಕ್ಕೆ ಈ ರೀತಿ ಸನ್ನಿವೇಶ ನಡೆದಾಗ ಏನು ಮಾಡೋದಕ್ಕಾಗೋದಿಲ್ಲ. ಬದುಕಿದ್ರೆ ಸಾಕಪ್ಪ ಜೀವ ಅನ್ನೋ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ಇಲ್ಲಿ ಯಾರಿಗೂ ಮೇಜರಾಗಿ ಇಂಪ್ಯಾಕ್ಟ್ ಆಗದೆ ಇದ್ರೂ ಒಂದು ಕ್ಷಣದಲ್ಲಿ ಊರಿಗೂರೇ ಭಸ್ಮ ಆಗುವಂತ ಸಂದರ್ಭ ಬಂದ್ಬಿಡ್ತು. ಇದನ್ನೇ ಹೇಳಿದ್ದು, ಯಾವುದು ಶಾಶ್ವತ ಅಲ್ಲ, ಯಾವುದು ಉಳ್ಕೊಳ್ಳೋದಿಲ್ಲ. ಉಳ್ಕೊಳ್ಳೋದು ಕೊನೆಗೇನು, ನಮ್ಮ ಜೀವ ಮಾತ್ರ ಸಾಕು ಅಂತ ಎಲ್ಲ ಕೈಯಲ್ಲಿ ಬಿಗಿ ಹಿಡ್ಕೊಂಡು ಜೀವನ ಓಡೋಗೋ ಕೆಲಸ ಮಾಡುವಂಥ ಪರಿಸ್ಥಿತಿ ಇದೇ. ಕರೆಂಟ್ ತಂದಿಟ್ಟಂತ ಕತ್ತಲು ಈ ಮನೆಗಳಿಗೆ, ಕರೆಂಟ್ ಕತ್ತಲಾಯ್ತು, ಈಗ ಕರೆಂಟ್ ಇಲ್ಲದೆ ಇರೋ ಪರಿಸ್ಥಿತಿ ಬಂತು ಊರಿಗೆ. ಈ ಥರದ್ದು ಮುಂದೆನೂ ಕೂಡ ಬೇರೆ ಬೇರೆ ಕಡೆ ನಡಿಬೋದು. ಏಕೆಂದ್ರೆ ಮಳೆ, ಬಿರುಗಾಳಿ ಅದು ಇದು ಜಾಸ್ತಿ ಆಗೋದ್ರಿಂದ ಬೇರೆ ಬೇರೆ ದೇಶಗಳಲ್ಲಿ ನೋಡಿದ್ವಿ, ನಮ್ಮ ದೇಶಗಳಲ್ಲಿ ಇದೇ ಫಸ್ಟ್ ಟೈಮ್ ನೋಡ್ತಾ ಇದೀವಿ ಅಂತ ಅನ್ಸ್ಬೋದು. ದೇಶ ಅನ್ನೋದಕ್ಕಿಂತ ನಮ್ಮಲ್ಲಿ ನಮ್ಮ ಸುತ್ತಮುತ್ತ ಇದು ಫಸ್ಟ್ ಟೈಮ್ ನೋಡ್ತಾ ಇದೀವಿ ಅನ್ನಿಸ್ಬೋದು. ಈ ಥರ ಸುಮಾರು ನಡೆದೋಗಿರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ ಅಷ್ಟೇ. ಬಟ್ ಒಂದು ಕ್ಷಣ ಯಾವ ರೀತಿ ತಂದಿಡ್ಬೋದು ಅನ್ನೋದಕ್ಕೊಂದು ಎಕ್ಸಾಂಪಲ್ ಇಷ್ಟೇ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾವು ತಿಳಿಸ್ಕೊಡ್ತಾ ಹೋಗ್ತೀನಿ ಇದೇ ರೀತಿ. ಸಿಗ್ತೀನಿ. Thank you, good bye.